ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ವಿಧಿ ಆಟ ಕಣ್ರಿ. ನಾವು ಒಬ್ಬ ವೀರ ಸೇನಾನಿಯನ್ನು ಈ ಕ್ಷಣದಲ್ಲಿ ಕಳೆದುಕೊಂಡಿದ್ದೇವೆ ಎಂದರೆ ಹೊಸನಗರ ತಾಲೂಕಿಗೆ ತುಂಬಲಾರದ ನಷ್ಟ ಕಣ್ರಿ ಪ್ರಿಯ ವೀಕ್ಷಕರೇ. ನವದೆಹಲಿಯಲ್ಲಿ ತರಬೇತಿ ವೇಳೆ ಪ್ಯಾರಾಚೂಟ್ ತೆರೆದುಕೊಳ್ಳದೆ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ಮೂಲದ ವಾಯುಪಡೆಯ ವಾರೆಂಟ್ ಅಧಿಕಾರಿ ಮಂಜುನಾಥ್ GS 36 ಮೃತಪಟ್ಟಿದ್ದಾರೆ. ಉತ್ತರ ಪ್ರದೇಶದ ಆಗ್ರಾದಲ್ಲಿ ಶುಕ್ರವಾರ ಬೆಳಿಗ್ಗೆ ಈ ದುರ್ಘಟನೆ ಸಂಭವಿಸಿದೆ. ಹೊಸನಗರ ತಾಲೂಕಿನ ಪಟಗುಪ್ಪ ಬಳಿಯ ಸಂಕೂರು ನಿವಾಸಿ ಇ ಮಂಜುನಾಥ್ 2019ರಲ್ಲಿ ಆಗ್ರಾದ ಮಹಿಳೆಯನ್ನು ಪ್ರೀತಿಸಿ ವಿವಾಹ ಆಗಿದ್ದರು ಈ ಮಂಜುನಾಥ್ ಎಂದು ಹೇಳಲು ದುಃಖ ಪಡುತ್ತಿದ್ದೇವೆ. ಸುಮಾರು 13-14 ಸಾವಿರ ಅಡಿ ಮೇಲಿಂದ ಕೆಳಗೆ ಬಿದ್ದ ಈ ಮಂಜುನಾಥ್ ದುರ್ಘಟನೆಯಲ್ಲಿ ಸಾವನ್ನಪ್ಪಿದ್ದು, ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಜನತೆಗೆ ಅರಗಿಸಿಕೊಳ್ಳಲಾಗದಂಥ ದುಃಖ ಕಣ್ರಿ. ಒಬ್ಬ ಸೇನಾನಿಯನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಯ ಜನತೆ ಕಳೆದುಕೊಂಡಿದ್ದೇವೆ ಎಂದರೆ ಮಂಜುನಾಥ್ ಸೇವೆ ಈ ಜಿಲ್ಲೆಗೆ ಹಾಗೂ ದೇಶಕ್ಕೆ ಇನ್ನೂ ಬೇಕಿತ್ತು ಕಣ್ರಿ ಪ್ರಿಯ ವೀಕ್ಷಕರೇ.